Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಈ ದಿನದಲ್ಲಿ ಮತ್ತೊಂದು ಒಂದು ಆರೋಗ್ಯಕ್ಕೆ ಅನುಕೂಲವಾದ ಮತ್ತೊಂದೊಂದು ಪಾನೀಯದ ಬಗ್ಗೆ ನಾವು ಮಾತಾಡಿಕೊಳ್ಳೋಣ. ನಮ್ಮ ಶರೀರದ ಅಂಗಗಳಲ್ಲಿ ಹೃದಯವು ತುಂಬ ಪ್ರಾಮುಖ್ಯತವಾಗಿರುತ್ತದೆ. ಈ ಹೃದಯ ಎಷ್ಟು ಆರೋಗ್ಯವಾಗಿದ್ದರೆ ನಮ್ಮ ದೇಹವು ಕೂಡ ಅಷ್ಟೇ ಆರೋಗ್ಯವಾಗಿರುತ್ತದೆ. ನಮ್ಮ ಹೃದಯವನ್ನು ಎಷ್ಟು ನಾವು ಆರೋಗ್ಯಕರವಾಗಿ ಕಾಪಾಡಿಕೊಳ್ಳುತ್ತೇವೋ ನಮ್ಮ ಶರೀರವು ಕೂಡ ಅಷ್ಟೇ ಆರೋಗ್ಯವಾಗಿರುತ್ತದೆ. ಬನ್ನಿ ಸ್ನೇಹಿತರೆ, ಹೃದಯಕ್ಕೆ ಸಂಬಂಧವಾದ ಕೆಲವೊಂದು ವಿಷಯಗಳನ್ನು ಈ ದಿನದಲ್ಲಿ ಮಾತಾಡಿಕೊಳ್ಳೋಣ. ಹೃದಯಕ್ಕೆ ಹಾನಿ ಉಂಟು ಮಾಡುವ ಕೆಲವೊಂದು ಪಾನೀಯಗಳನ್ನು ಅಪ್ಪಿತಪ್ಪಿಯೂ ಕೂಡ ನೀವು ಕುಡಿಯಬೇಡಿ. ಕೆಲವು ಪಾನೀಯಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೆಂದು ನಾವು ಭಾವಿಸಿದ್ದರೂ ಅದು ಹೃದಯದ ಆರೋಗ್ಯಕ್ಕೆ ಹಾನಿ ಉಂಟು ಮಾಡಲಿದೆ. ಹೃದಯವೆನ್ನುವುದು ದೇಹದಲ್ಲಿ ಕಾರ್ಯನಿರ್ವಹಿಸುವಷ್ಟು ಕಾಲ ನಾವು ಭೂಮಿ ಮೇಲಿರುತ್ತೇವೆ. ಹೃದಯವು ಕೆಲಸ ಮಾಡುವುದು ನಿಲ್ಲಿಸಿದರೆ ಆಗ ನಮ್ಮ ಪ್ರಯಾಣವು ಮುಗಿಯುವುದು. ಹೀಗಾಗಿ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅತಿ ಅಗತ್ಯ. ಅದರಲ್ಲೂ ಇಂದಿನ ಒತ್ತಡದ ಜೀವನದಲ್ಲಿ ಹೃದಯದ ಆರೋಗ್ಯ ಕಾಪಾಡುವುದು ಅತೀ ಅಗತ್ಯ. ಹೃದಯದ ಸಮಸ್ಯೆ ಅನಾರೋಗ್ಯಕರ ಆಹಾರ ಕ್ರಮ ಮತ್ತು ವ್ಯಾಯಾಮವಿಲ್ಲದೆ ಇರುವ ಕಾರಣದಿಂದಾಗಿ ಸಂಪೂರ್ಣ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಆದರೆ ನಾವು ಸೇವಿಸುವ ಆಹಾರ ಮಾತ್ರವಲ್ಲದೆ ಕೆಲವೊಂದು ಪಾನೀಯಗಳು ಕೂಡ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಬೇಸಿಗೆಯಲ್ಲಿ ನಾವು ಹೋಗಿ ಕೆಲವೊಂದು ತಂಪಾದ ಪಾನೀಯಗಳನ್ನು ತೆಗೆದುಕೊಂಡು ಕುಡಿಯುತ್ತೇವೆ. ಆದರೆ ಇದು ಹೃದಯದ ಆರೋಗ್ಯದ ಮೇಲೆ ಯಾವ ಪರಿಣಾಮ ಬೀರಲಿದೆ ಎನ್ನುವುದು ಹೆಚ್ಚಿನವರಿಗೆ ತಿಳಿದಿಲ್ಲ. ಸಕ್ಕರೆಯು ಅತ್ಯಧಿಕ ಮಟ್ಟದಲ್ಲಿ ಇರುವ ಪಾನೀಯಗಳಿಂದ ಹೃದಯದ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಇದರಲ್ಲಿ ಕೆಲವು ಪಾನೀಯಗಳು ಹೃದಯಕ್ಕೆ ಆರೋಗ್ಯಕರವಾಗಿರುತ್ತವೆ ಅಂತ ಅನಿಸಬಹುದಾದರೂ ಕೆಲವೊಂದು ತುಂಬ ಕೆಟ್ಟದ್ದಾಗಿರುತ್ತವೆ. ಉದಾಹರಣೆಗೆ ಹಣ್ಣಿನ ಜ್ಯೂಸು. ಹಣ್ಣಿನ ಜ್ಯೂಸ್ ತುಂಬ ಆರೋಗ್ಯಕಾರಿ ಎಂದು ನಾವೆಲ್ಲರೂ ಭಾವಿಸಿದ್ದೇವೆ. ಇದರಿಂದ ಒಂದು ಗ್ಲಾಸ್ ಹಣ್ಣಿನ ಜ್ಯೂಸ್ ಕುಡಿದರೆ ವಿಟಮಿನ್ಗಳು, ಖನಿಜಾಂಶಗಳು ದೇಹಕ್ಕೆ ಸಿಗುವುದು ಎಂದು ಭಾವಿಸಿದ್ದೇವೆ. ವಿಶೇಷವಾಗಿ ಈಗಾಗಲೇ ಹೃದಯದ ಸಮಸ್ಯೆ ಇರುವವರು ಹಣ್ಣಿನ ಜ್ಯೂಸ್ನಿಂದ ದೂರವಿದ್ದರೆ ಒಳ್ಳೆಯದು. ಆದರೆ ಇದರ ವಿಚಾರ ಬೇರೆಯೇ ಇದೆ. ಇದರಿಂದ ದೇಹಕ್ಕೆ ಹೆಚ್ಚಿನ ಪ್ರಮಾಣದ ಸಕ್ಕರೆಯು ಸೇರಿಕೊಳ್ಳುವುದು. ಹಣ್ಣಿನ ಜ್ಯೂಸ್ನಲ್ಲಿ ನಾರಿನಾಂಶವು ಕಡಿಮೆ ಇದೆ, ಅಧಿಕ ಕ್ಯಾಲೋರಿ ಮತ್ತು ಸಕ್ಕರೆಯೂ ಇದೆ. ಒಂದು ಗ್ಲಾಸ್ ಕಿತ್ತಳೆ ಜ್ಯೂಸನ್ನು ಸೇವಿಸುವುದು ಹೊಟ್ಟೆಗೆ ಹಿತವೆನಿಸಬಹುದು, ಆದರೆ ಇದರಿಂದ ಹೃದಯದ ಆರೋಗ್ಯ ಕೆಡಬಹುದು. ಈ ಜ್ಯೂಸ್ನಿಂದಾಗಿ ರಕ್ತದಲ್ಲಿ ಸಕ್ಕರೆ ಮಟ್ಟವು ಹಠಾತ್ತಾಗಿ ಏರಿಕೆಯಾಗುವುದು.
ಇದು ಪುರುಷರು ಹಾಗೂ ಮಹಿಳೆಯರಲ್ಲಿ ಹೃದಯಾಘಾತದ ಅಪಾಯವನ್ನು ಹೆಚ್ಚಿಸುವುದು ಎಂದು ಅಧ್ಯಯನಗಳು ಹೇಳಿವೆ. ಯಾವುದಕ್ಕೂ ಒಮ್ಮೆ ಹಣ್ಣುಗಳ ಜ್ಯೂಸ್ ಕುಡಿಯುವ ಮುನ್ನ ನಿಮ್ಮ ವೈದ್ಯರ ಬಳಿ ಚರ್ಚಿಸಿ. ಹೃದಯದ ಆರೋಗ್ಯಕ್ಕೆ ಯಾವೆಲ್ಲ ಬಗೆಯ ಹಣ್ಣುಗಳ ಜ್ಯೂಸ್ ಒಳ್ಳೆಯದು ಎನ್ನುವುದರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಪಡೆದುಕೊಳ್ಳಿ. ಮತ್ತು ತಂಪು ಪಾನೀಯ. ಅಧಿಕ ಸಕ್ಕರೆ ಹೊಂದಿರುವ ತಂಪು ಪಾನೀಯಗಳು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದು ಬಾಟಲಿ ತಂಪು ಪಾನೀಯದಲ್ಲಿ ನಮ್ಮ ದಿನದ ಅಗತ್ಯಕ್ಕೆ ಬೇಕಿರುವುದಕ್ಕಿಂತಲೂ ಹೆಚ್ಚು ಸಕ್ಕರೆಯು ಇರುವುದು. ಅತಿ ಹೆಚ್ಚು ತಂಪು ಪಾನೀಯ ಸೇವನೆ ಮಾಡುವವರಲ್ಲಿ ಭವಿಷ್ಯದಲ್ಲಿ ಹೃದಯಾಘಾತದ ಅಪಾಯವು ಹೆಚ್ಚು ಎಂದು ಅಧ್ಯಯನಗಳು ಹೇಳಿವೆ. ಈಗಾಗಲೇ ಹೃದಯದ ಸಮಸ್ಯೆಯು ಇರುವವರು ತಂಪು ಪಾನೀಯ ಸೇವನೆ ಮಾಡಲೇಬಾರದು. ಇದು ಹೃದಯದ ಕಾಯಿಲೆ ಇರುವವರಲ್ಲಿ ಹೃದಯಾಘಾತದ ಅಪಾಯ ಹೆಚ್ಚಿಸಬಹುದು. Alcohol ಆರೋಗ್ಯಕ್ಕೆ ಹಾನಿಕರ ಎನ್ನುವುದು ಎಲ್ಲರಿಗೂ ತಿಳಿದೇ ಇದೆ. ಇದನ್ನು ಮಿತಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಸೇವನೆ ಮಾಡಿದರೆ ಆಗ ಇದು ಹೃದಯದ ಕಾಯಿಲೆ ಇರುವವರಿಗೆ ಸಮಸ್ಯೆಯಾಗಬಹುದು. ಹೃದಯ ರೋಗಿಗಳಿಗೆ ಅತಿಯಾದ Alcohol ಹಾನಿ ಉಂಟು ಮಾಡಬಹುದು. ಅಧಿಕ ರಕ್ತದೊತ್ತಡ ಮತ್ತು ಹೃದಯಾಘಾತದ ಸಮಸ್ಯೆಯೂ ಬರಬಹುದು. ಕೆಂಪು ವೈನ್ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದಾದರೂ ಬೇರೆ ರೀತಿಯ Alcohol ಹಾನಿ ಉಂಟು ಮಾಡಬಹುದು. ಶಕ್ತಿ ಪೇಯಗಳು. ಕ್ರೀಡಾಪಟುಗಳಿಗೆ ಈ ಪಾನೀಯಗಳು ಆರೋಗ್ಯಕಾರಿ ಮತ್ತು ಅಗತ್ಯವಾಗಿರಬಹುದು. ಆದರೆ ಇದರಲ್ಲಿ ಅಧಿಕ ಮಟ್ಟದ ಕೆಫಿನ್ ಮತ್ತು ಸಕ್ಕರೆ ಇರುವ ಕಾರಣದಿಂದಾಗಿ ಹೃದಯಕ್ಕೆ ಹಾನಿ ಮಾಡುವುದು. ಮಿತ ಪ್ರಮಾಣದಲ್ಲಿ ಕೆಫಿನ್ ಸೇವನೆ ಆರೋಗ್ಯಕಾರಿ, ಆದರೆ ಶಕ್ತಿ ಪೇಯಗಳಲ್ಲಿ ಕೆಫಿನ್ ಮಟ್ಟವು ಅತ್ಯಧಿಕ ಮಟ್ಟದಲ್ಲಿ ಇದ್ದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹೃದಯದ ಸಮಸ್ಯೆ ಇರುವವರೆಗೆ ಈ ಪಾನೀಯಗಳು ಮತ್ತಷ್ಟು ಹಾನಿ ಉಂಟು ಮಾಡುವುದು. ಮಿತ ಪ್ರಮಾಣಕ್ಕಿಂತ ಹೆಚ್ಚು ಕೆಫಿನ್ ಸೇವನೆ ಮಾಡಿದರೆ ಆಗ ಅದರಿಂದ ಸಂಪೂರ್ಣ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ವಯಸ್ಸಾದವರಲ್ಲಿ ಇದು ಅಧಿಕ ರಕ್ತದೊತ್ತಡ ಮತ್ತು ಹೃದಯಾಘಾತದ ಸಮಸ್ಯೆಯನ್ನು ಹೆಚ್ಚು ಮಾಡುವುದು. ಕೊನೆಯದಾಗಿ, ಹೃದಯ ಸಂಬಂಧಿ ಕಾಯಿಲೆಗಳು ಇರುವವರು ಮಜ್ಜಿಗೆ, ಲಸ್ಸಿ ಸೇವನೆ ಮಾಡಬಹುದು. ಆದರೆ ಮಧುಮೇಹ ಅಥವಾ ರಕ್ತದೊತ್ತಡ ಇದ್ದರೆ ಆಗ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಉಪ್ಪು ಸಕ್ಕರೆ ಹಾಕದೆ ಮಜ್ಜಿಗೆ ಅಥವಾ ಲಸ್ಸಿ ಕುಡಿದರೆ ಒಳ್ಳೆಯದು. ಮನೆಯಲ್ಲೇ ತಯಾರಿಸಿದ ಹಣ್ಣಿನ ಜ್ಯೂಸ್ ಮತ್ತು ಎಳನೀರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೃದಯಕ್ಕೆ ಸಂಬಂಧವಾದ ಈ ಒಂದು ಕೆಟ್ಟ ಪಾನೀಯಗಳನ್ನು ದೂರ ಮಾಡಿಕೊಂಡು ನಿಮ್ಮ ಒಂದು ವೈದ್ಯರ ಸಲಹೆಯೊಂದಿಗೆ ನಿಮ್ಮ ಒಂದು ಹೃದಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ಆಹಾರವನ್ನು ಸೇವನೆ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.